ಗುಬ್ಬಿ ತಾಲೂಕಿನ ಬಾಗೂರು ಗೇಟಿನಲ್ಲಿ ಜನವರಿ 14 ಹಾಗೂ 15ರಂದು ಶ್ರೀ ಸಿದ್ದರಾಮೇಶ್ವರ ಜಯಂತಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಲಕ್ಷಾಂತರ ಜನರು ಸೇರುವ ನಿರೀಕ್ಷೆ ಇರುವುದರಿಂದ ಅಲ್ಲಿಗೆ ಬೇಕಾದಂತಹ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯವನ್ನು ಸಹ ಸಮಿತಿ ಮುತುವರ್ಜಿಯಿಂದ ಮಾಡುತ್ತಿದೆ. ಇನ್ನು ಕೇವಲ 5 ದಿನಗಳು ಮಾತ್ರ ಬಾಕಿ ಇರುವುದರಿಂದ ಶ್ರೀ ಸಿದ್ದರಾಮೇಶ್ವರ ಸ್ವಾಮಿಯ ಭಕ್ತರು ಹಲವು ಜಿಲ್ಲೆಗಳಿಂದ ಆಗಮಿಸಿ ಈಗಾಗಲೇ ಅಲ್ಲಿ ನಿರಂತರವಾಗಿ ಕೆಲಸ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಬರುವಂತಹ ಎಲ್ಲ ಸಾರ್ವಜನಿಕರಿಗೂ 2 ದಿನಗಳ ಕಾಲ ನಿರಂತರವಾಗಿ ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ದು, 2 ದಿನಗಳ ಕಾಲ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನದ ಸಿಹಿ ಊಟ.
ಜಯಂತಿ ಸಿದ್ಧತೆಗಳೆಲ್ಲ ಸಾಂಗವಾಗಿ ಸಾಗ್ತಾ ಇದೆ. ಪೆಂಡಾಲು ಅಂದರೆ ವೇದಿಕೆಯೆಲ್ಲ ನಿರ್ಮಾಣ ಕಾರ್ಯ 90 ಭಾಗ ಮುಕ್ತಾಯ ಆಗ್ತಾ ಇದೆ. ಅಡುಗೆ ಸಿದ್ಧತೆ ಮಾಡುವಂಥ ವೇದಿಕೆ ಸಹಿತ ಅಲ್ಲಿ ಶಾಮಿಯಾನ ಎಲ್ಲ ಹಾಕಿದ್ದಾರೆ. ಅಡುಗೆ ಸಿದ್ಧತೆಗೆಲ್ಲ ಏನೇನು ಬೇಕೋ ಪ್ರಸಾದ ವ್ಯವಸ್ಥೆಗೆ ಅದು ಸಿದ್ಧತೆ ಆಗ್ತಾ ಇದೆ. ಜೊತೆಯೊಳಗೆ ಇವತ್ತು ಸರ್ಕಾರದ ವತಿಯಿಂದ ನಮ್ಮ ಜಿಲ್ಲಾ ಮಂತ್ರಿಗಳು ಶ್ರೀನಿವಾಸರವರು ಈಗ ಒಂದು ಬೋರನ್ನು ಸರ್ಕಾರದ ವತಿಯಿಂದ ಕೊಡಿಸ್ತಾ ಇದ್ದಾರೆ. ಹಾಗೆ ಎಲ್ಲ ಏನು ಸಂಬಂಧಪಟ್ಟಿದ್ದ ಜಯಂತಿಗೆ ಏನೇನು ಸಿದ್ಧತೆಗಳಾಗಬೇಕೋ ಅದೆಲ್ಲ ನಡೀತಾ ಇದೆ, ಪ್ರಗತಿಯಲ್ಲಿದೆ. ಭಕ್ತರು ಸಾವಧಾನದಿಂದ ಬಂದು ಯಾವುದೇ ತೊಂದರೆ ಆಗದಂತೆ ನೋಡ್ಕೋಬೇಕು. ಭಕ್ತರು ಆಗಮಿಸಬೇಕು. ಜೊತೆಯೊಳಗೆ ಶಾಂತಿ ಎಲ್ಲ ಕಾರ್ಯಗಳನ್ನು ನೋಡಬೇಕು ಮತ್ತು ಅನುಸರಿಸ್ಕೊಂಡು ಹೋಗಬೇಕು. ಇದು ನಮ್ಮ ಉದ್ದೇಶ. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆ ಆಗಬಾರ್ದು. ಯಾವುದೇ ರೀತಿಯಾದ ಏರು ಧ್ವನಿ, ಯಾವುದೇ ರೀತಿಯಾದ ಗಲಾಟೆಗಳು ಸಹಿತ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಎಲ್ಲರ ಮೇಲೂ ಇರುತ್ತೆ. ಸುಮಾರು ನೂರಾರು ಮಂದಿ ಸ್ವಾಮೀಜಿಯವರು ದಯಮಾಡಿಸ್ತಿದ್ದಾರೆ. ಇದರಲ್ಲಿ ಸುತ್ತೂರು ಶ್ರೀಗಳು ಬರ್ತಾ ಇದ್ದಾರೆ, ಸಿರಿಗೆರೆ ಸಾಣೆಹಳ್ಳಿ ಶ್ರೀಗಳು ಬರ್ತಿದ್ದಾರೆ, ಆಮೇಲೆ ಚಿತ್ರದುರ್ಗದ ಮುರುಘಾ ಶರಣರು ಆಗಮಿಸ್ತಿದ್ದಾರೆ, ಸಿದ್ಧಗಂಗಾ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಆಗಮಿಸ್ತಿದ್ದಾರೆ, ಸಿದ್ಧಗಂಗಾ ಮಠದ ಶಿವಕುಮಾರ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದ ಪಡ್ಕೊಳ್ತಿದ್ದೀವಿ. ಅವರ ಆಶೀರ್ವಾದ ಮುಖಾಂತರ ಕಾರ್ಯಕ್ರಮ ಚಾಲನೆ ಆಗ್ತಾ ಇದೆ. ಹಾಗೆ ಜನಪ್ರತಿನಿಧಿಗಳು, ಮುಖ್ಯಮಂತ್ರಿಗಳು ಆಗಮಿಸ್ತಿದ್ದಾರೆ. ಹಾಗೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ಬರ್ತಾರೆ. ಹೀಗೆ ಹಲವಾರು ಮುಖ್ಯ ಪ್ರತಿನಿಧಿಗಳು ಬರ್ತಿದ್ದಾರೆ. ಜೊತೆಯೊಳಗೆ ಮಂತ್ರಿಗಳು ಸಹಿತ DK Shivakumar ಇದ್ದಾರೆ, ಹಾಗೆ ತಮ್ಮಣ್ಣವರಿದ್ದಾರೆ, ಹಾಗೆ MB Patil ಅವರಿದ್ದಾರೆ, ಇನ್ನು ಮುಂತಾದ ಅನೇಕ ಮಂತ್ರಿಗಳು ಸಹಿತ ಆಗಮಿಸ್ತಿದ್ದಾರೆ. ಜೊತೆಯೊಳಗೆ MLAಗಳು, MPಗಳು ಮತ್ತು ಹಾಗೆ ಎಲ್ಲ ಜನಪ್ರತಿನಿಧಿಗಳು ಆಗಮಿಸಲಿಕ್ಕೆ ಅವಕಾಶ ಮಾಡಿದ್ದಾರೆ. ಎಲ್ಲರೂ ಬರ್ತೀವಿ ಅಂತ ಒಪ್ಕೊಂಡಿದ್ದಾರೆ, ಬರ್ಬೋದು ಎಲ್ಲ.
ಬರುವ ಒಂದು ನಿರೀಕ್ಷೆಯಲ್ಲಿ ನಾವು ಸಹಿತ ಇದ್ದೇವೆ. ಅವರೆಲ್ಲರೂ
ದಾಸೋಹಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಸುಮಾರು 75ರಿಂದ 100 ಕೌಂಟರನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟ ಸಮಿತಿ ಮಾಡಿದ್ದು ಅವರು ಅದರ ಕಾರ್ಯನಿರ್ವಹಣೆಯನ್ನು ಮಾಡುತ್ತಿದ್ದಾರೆ. ಸೌದೆ ಮೂಲಕವೇ ಅಡುಗೆ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಈಗಾಗಲೇ ಸೌದೆಯ ರಾಶಿ ಒಂದು ಕಡೆ ಹಾಕಲಾಗಿದೆ. ಕುಡಿಯುವ ನೀರಿಗೆ ಅನುಕೂಲವಾಗಲು ಸರ್ಕಾರದ ವತಿಯಿಂದ ಮಠದ ಆವರಣದಲ್ಲಿ ಕೊಳವೆ ಬಾವಿ ಸಹ ಕೊರೆಯಲಾಗಿದೆ. ಮಠದ ಹಿಂದೆ ಸುಂದರ ಪಾರ್ಕ್ ಸಹ ನಿರ್ಮಾಣ ಮಾಡಲಾಗುತ್ತಿದ್ದು, ಜಯಂತಿಗೆ ಬರುವಂತಹ ಸ್ವಾಮೀಜಿಗಳು ಉಳಿದುಕೊಳ್ಳಲು ಅವರಿಗೆ ಬೇಕಾದಂಥ ಎಲ್ಲ ಪೂಜಾ ವಿಧಿವಿಧಾನಗಳು, ಪ್ರಸಾದ ವ್ಯವಸ್ಥೆಗೂ ಸಹ ಅನುಕೂಲವನ್ನ ಮಾಡಲಾಗಿದೆ. ಸುಮಾರು 30 ಎಕರೆ ಜಾಗದಲ್ಲಿ ಶಾಮಿಯಾನ ಇನ್ನು 2-3 ದಿನಗಳಲ್ಲಿ ಸಿದ್ಧವಾಗಲಿದ್ದು, ವೇದಿಕೆ ಮುಂಭಾಗದಲ್ಲಿ ದೊಡ್ಡ ದೊಡ್ಡ ಕಟೌಟ್ಗಳನ್ನು ಸಹ ಹಾಕಿದ್ದು, ಶ್ರೀ ಸಿದ್ದರಾಮೇಶ್ವರರು, ಸಿದ್ಧಲಿಂಗೇಶ್ವರ ಸ್ವಾಮಿ, ಚನ್ನಬಸವೇಶ್ವರ ಸ್ವಾಮಿ, ಶಿವಕುಮಾರ ಮಹಾಸ್ವಾಮೀಜಿಗಳು, ಚಂದ್ರಶೇಖರ ಮಹಾಸ್ವಾಮೀಜಿಗಳು, ಅಕ್ಕ ಮಹಾದೇವಿ, ಮಡಿವಾಳ ಮಾಚಿದೇವರು, ಚನ್ನಬಸವಣ್ಣ, ಇನ್ನೂ ಹಲವು ವಚನಕಾರರ ಫೋಟೋವನ್ನು ಸಹ ವೇದಿಕೆಯ ಮುಂಭಾಗದಲ್ಲಿ ಬಳಸಲಾಗಿದೆ. ವೇದಿಕೆ ಸುಮಾರು 80-60 ಬೃಹತ್ ವೇದಿಕೆಯನ್ನು ಮಾಡಲಾಗಿದ್ದು, ವೇದಿಕೆಯ ಪಕ್ಕದಲ್ಲಿ ಆಗಮಿಸುವ ದೇವರುಗಳ ಗದ್ದಿಗೆ ಮಾಡಲು ಸಹ ಪ್ರತ್ಯೇಕ ವೇದಿಕೆ ನಿರ್ಮಾಣವಾಗಲಿದೆ. ವೇದಿಕೆ ಮುಂಭಾಗದಲ್ಲಿ ಸುಮಾರು 15ರಿಂದ 20 ಸಾವಿರ ಆಸನಗಳನ್ನು ಹಾಕಲು ಸಹ ತೀರ್ಮಾನ ಮಾಡಲಾಗಿದ್ದು, ಹಾಗೂ ಪೆಂಡಾಲ್ ಒಳಗೆ ಸುಮಾರು 2 ಲಕ್ಷ ಜನರು ಒಟ್ಟಿಗೆ ಸೇರಲು ಅವಕಾಶವನ್ನು ಸಹ ಮಾಡಲಾಗಿದೆ. ಜಯಂತಿಯಲ್ಲಿ ವಿಶೇಷವಾಗಿ ಸ್ಟಾಲ್ಗಳನ್ನು ಸಹ ನಿರ್ಮಾಣ ಮಾಡುತ್ತಿದ್ದು, ಅಲ್ಲಿ ವಚನಕಾರರ ಪುಸ್ತಕಗಳು, ಗ್ರಂಥಗಳು, ಸ್ತ್ರೀಶಕ್ತಿ ಸಂಘಗಳು ತಯಾರು ಮಾಡಿರುವ ಕರಕುಶಲ ವಸ್ತುಗಳು ಮಾರಾಟ, ಕೃಷಿಗೆ ಸಂಬಂಧಪಟ್ಟ.
ಜನವರಿ 14 ಮತ್ತು 15ರಂದು 846ನೇ ಶ್ರೀ ಗುರುಸಿದ್ಧ ರಾಮೇಶ್ವರರ ಜಯಂತ್ಯೋತ್ಸವ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ ಬೆಣಚಿಕೆರೆ ಮಜಿರೆ ಗ್ರಾಮದಲ್ಲಿ. ಇದು ಗುಬ್ಬಿ ತಾಲೂಕಿನಲ್ಲಿ ನಡೀತಾ ಇರೋದ್ರಿಂದ ಬೃಹತ್ ಮಟ್ಟದ ಇದು ಕಾರ್ಯಕ್ರಮ ಇದಾಗಿರುತ್ತೆ. ಸುಮಾರು 2ರಿಂದ 3 ಲಕ್ಷ ಜನರು ಈ ಒಂದು ಜಯಂತಿಗೆ ಭಾಗವಹಿಸುವಂತಹ ನಿರೀಕ್ಷೆಯಲ್ಲಿದ್ದಾರೆ. ಜೊತೆಗೆ ಇದು ರಾಜ್ಯ ಮಟ್ಟಕ್ಕಿಂತಲೂ ಕೂಡ ಅತಿ ಹೆಚ್ಚಿನದಾದಂಥ ದೊಡ್ಡ ಕಾರ್ಯಕ್ರಮ ಇದಾಗಿರುತ್ತೆ. ಜೊತೆಗೆ ಇವತ್ತು ಏನು ಸುಮಾರು ಮುಕ್ಕಾಲು ಭಾಗ ಪೆಂಡಾಲ್ ಕಂಪ್ಲೀಟ್ ಆಗ್ತಾ ಇದೆ. ಇನ್ನು 3-4 ದಿನಗಳಲ್ಲಿ ಈ ಪೆಂಡಾಲ್ ವ್ಯವಸ್ಥೆ ಜೊತೆಗೆ ಊಟಕ್ಕೆ ದಾಸೋಹಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇರುತ್ತೆ. ಜೊತೆಗೆ 14ನೇ ತಾರೀಕು ಬೆಳಗ್ಗೆ ನಿಟ್ಟೂರಿನಿಂದ ಈ ಒಂದು ಜಯಂತಿ ಸ್ಥಳಕ್ಕೆ ಸುಮಾರು 10,000ಕ್ಕಿಂತ ಹೆಚ್ಚು ಜನಗಳು ಭಾಗವಹಿಸುವಂಥ ಒಂದು ಅದು ಸಾಂಸ್ಕೃತಿಕ ತಂಡಗಳೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ರಾಜ್ಯದ ಎಲ್ಲ ರೀತಿಯಾದಂಥ ಮಠಾಧೀಶರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ರಾಜಕೀಯ ಪ್ರತಿನಿಧಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತೇನು ಇನ್ನೆರಡು ದಿನಗಳಲ್ಲಿ ಈ ಕಾರ್ಯಕ್ರಮದ ಎಲ್ಲ ಸಕಲ ಸಿದ್ಧತೆಗಳು ಕೂಡ ಏನು ಕಂಪ್ಲೀಟ್ ಆಗ್ತವೆ.